ಹೇಗೋ ಆ ದೇವರ ದಯದಿಂದ ನನ್ನ ಟಿ ಸಿ ಎಸ್ ಶಿಕ್ಷಣ ಸಂಪೂರ್ಣಗೊಂಡಿತು. ಇನ್ನು ಮುಂದೆ ಅಣ್ಣ ಅತ್ತಿಗೆರ ಆಸೆಯಂತೆ ನಾನೊಬ್ಬ ಆದರ್ಶ ಶಿಕ್ಷಕನಾಗಿ ಮುಂದುವರೆದರೆ ಅಣ್ಣ ಅತ್ತಿಗೆರು ನನ್ನನ್ನು ಓದಿಸಿದ್ದಕ್ಕೂ ಸಾರ್ಥಕವಾಗುತ್ತದೆ. ಹಲೋ, ನಿಮ್ಮನ್ನೆಲ್ಲೋ ನೋಡಿದ ಆಗಿದೆಯಲ್ಲ?
ಹೌದು, ನಾನು ಕೂಡ ನಿಮ್ಮನ್ನ ಎಲ್ಲ ನೋಡಿದ್ದೀನಿ, ಬಟ್ ನೆನಪೇ ಆಗ್ತಾ ಇಲ್ಲ.
ನನಗೆ ಸಂಪೂರ್ಣ ಜ್ಞಾಪಕವಾಯಿತು ಮೇಡಮ್. ಹಿಂದಿನ ವರ್ಷ ಡಿಸೆಂಬರ್ ಹದಿನೆಂಟರಂದು ನಡೆದ ಧಾರವಾಡ ಯೂನಿವರ್ಸಿಟಿ ಕಾಲೇಜ್ ಗ್ಯಾದರಿಂಗ್ ನಲ್ಲಿ ಹಾಡಿನ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ರೇಣುಕಾ ತಾವೆಲ್ಲವೇ?
ಹೌದು, your guess is right. ಅಂದಾಗೆ ತಾವ್ ಯಾರು, ತಮ್ಮ ಹೆಸರೇನು ಅಂತ ಗೊತ್ತಾಗ್ಲಿಲ್ಲ.
ಅದೇ ಕಾಲೇಜಿನಲ್ಲಿ ಟಿ ಸಿ ಎಸ್ ಮುಗಿಸಿ ಬಂದ ಈ ಊರ ಬಡ ರೈತನಾದ ಸತ್ಯವಂತನ ತಮ್ಮ ಸಂಪತ್ತಂತ ನನ್ನ ಹೆಸರು.
ಓಹೋ, ನೀವು ಸತ್ಯವಂತನ ತಮ್ಮ ಸಂಪತ್ತಂತನ? ಅಂದ ಹಾಗೆ nice to meet you.
Madam, ನಾನು ಸಂಗೀತ ಪ್ರೇಮಿ. ಅದರಲ್ಲೂ ನಿಮ್ಮ ಹಾಡೆಂದರೆ ನನಗೆ ತುಂಬಾ ತುಂಬಾನೇ ಇಷ್ಟ.
Thank you so much. ಅಂದಾಗೆ ಸಮಯ ಸಿಕ್ಕಾಗ ಯಾವಾಗಲೂ ಒಂದ್ಸಲಿ ನಮ್ಮ ಮನೆ ಹತ್ರ ಬನ್ನಿ. Okay, bye.
ನಿಲ್ಲಿ ಮೇಡಮ್, ನಿಲ್ಲಿ ಮೇಡಮ್. ನಾನು ನಿಮಗೆ ಮೊದಲೇ ಹೇಳಿದಂತೆ ನಾನು ಸಂಗೀತ ಪ್ರೇಮಿ. ಅದರಲ್ಲೂ ನಿಮ್ಮ ಹಾಡೆಂದರೆ ನನಗೆ ತುಂಬಾ ತುಂಬಾನೇ ಇಷ್ಟ. ಅದಕ್ಕೋಸ್ಕರ ನಿಮ್ಮ ಮಧುರ ಕಂಠದಿಂದ ಒಂದು ಹಾಡನ್ನು ಹಾಡಲೇಬೇಕು.
ಪುಟ ಪುಟದಲ್ಲ ನೀನು ನಗ್ತಾಗಿರುವೆ. ನನ್ನ ಬಾಳ ಪುಟ ಪುಟದಲ್ಲೂ ಇಂದು ನೀನು ನಗ್ತಾಗಿರುವೆ. ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು. ನನ್ನ ಮನಸ್ಸಿನ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು. ಈ
ನಿನ್ನ ಪೂಜಿಸ ಭಕ್ತಳು ನಾನು.
ಆ ಲಾ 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 ಲಾ.
ನನ್ನ ಭಾಗ್ಯದ ದೇವರು ನೀನು, ನಿನ್ನ ಪೂಜಿಸ ಭಕ್ತಳು ನಾನು. ನನ್ನ ಹೃದಯದ ದೇವರು ನೀನು, ನಿನ್ನ ಪೂಜಿಸ ಭಕ್ತಳು ನಾನು. ನಿನ್ನ ಹೃದಯದ ದೇವರು ನೀನು, ನಿನ್ನ ಪೂಜಿಸ ಭಕ್ತಳು ನಾನು.
ಈ ಸಂಗಮ ನಮಗಿಂದು ಸಂಭ್ರಮ, ಈ ಸಂಗಮ ನಮಗಿಂದು ಸಂಭ್ರಮ. ಸುಂದರ ಲೋಕದ ಆಗಸದಲ್ಲೂ ನೀನೇ, ಸುಂದರ ಲೋಕದ ಆಗಸದಲ್ಲೂ ನೀನೇ. ಈ ಸಂಗಮ ಸಂಗಮ ಸಂಗಮ.
ಇಂದು ಈ ರೇಣುಕಾ ನನ್ನೊಂದಿಗೆ ಹಾಡಿದ ಹಾಡು, ಮಾಡಿದ ಡ್ಯಾನ್ಸು ಎಂದಿಗೂ ಅಚ್ಚರಿಯದೆ ಉಳಿದಿದೆ ಈ ನನ್ನ ಕಣ್ಮಣದಲ್ಲಿ. ಆಹಾ, ಏನವಳ ಕೋಗಿಲೆಯ ಕಂಠ! ನವಿಲಿನ ನೃತ್ಯಕ್ಕೂ ಮೀರಿ ನರ್ತಿಸುವ ಈ ರೇಣುಕ ನನ್ನ ಬಾಳಿನ ಜ್ಯೋತಿಯಾದರೆ ನನ್ನಂತ ಅದೃಷ್ಟಶಾಲಿ ಯಾರು ಇಲ್ಲ ಈ ಜಗದಲ್ಲಿ. I love you Renuka, I love you. Law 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 law.